ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ದಿನಾಂಕ 10-3-2024ರಂದು ಬೆಳಗ್ಗೆ 10:30ಕ್ಕೆ ಯಲಹಂಕ ನ್ಯೂ ಟೌನ್ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆದ ಸುಧಾಕರ್ ರೆಡ್ಡಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಆದ ರವಿ ಹಾಗೂ ಠಾಣೆಯ ಸಿಬ್ಬಂದಿಯಾದ ಸಂಗಣ್ಣಗೌಡ, ಅರುಣ್ ಕುಮಾರ್ ಮತ್ತು ಇತರರು ಸೇರಿ ಅಗ್ರಹಾರದ ಜೆಕೆ ಬಸವಣ್ಣ ನಗರದಲ್ಲಿ ದಲಿತ ಮುಖಂಡರಾದ ಶರಣು ಹಳ್ಳಿಕರ, ಮೌನೇಶ್ ಮದನಕರ್, ದಾಸೇನಪ್ಪ ಮತ್ತು ಇತರರು ಸೇರಿ ಸಾರ್ವಜನಿಕ ಸಭೆ ಕರೆದು ಕೆಲ ಸಮಸ್ಯೆಗಳನ್ನ ಕುರಿತು ಸಭೆ ನಡೆಸಿ ಚರ್ಚೆಯನ್ನು ನಡೆಸಿದರು ಮತ್ತು ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿದ್ರು ಮತ್ತು ಹಲವಾರು ಸ್ಥಳೀಯ ಸಮಸ್ಯೆಗಳನ್ನ ಆಲಿಸಿದ್ರು. ವರದಿ ರಾಜು ತಳವಾರ್, ನ್ಯೂಸ್ 26 ಕನ್ನಡ, ಯಲಹಂಕ.
ಏನೇನಿದೆಯೇನಪ್ಪ, ಏನನ್ನಿದ್ರೆ ಹೇಳಿ. ನೀವು ಈಗ ಹೇಳಿದಿರಿ, ನಾವು ಈ ಕಡೆ ನಾವು ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಷನ್ ನಾವು ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ.
ಬೇರೆ ಏನಾದ್ರು
ಅಷ್ಟೇ ಸರ್ ಸಮಸ್ಯೆ.
ಏನು ಸಮಸ್ಯೆಗಳಿದ್ದಾಗ ನಾವು ಸ್ವಲ್ಪ ಸೀಕ್ರೆಟ್ ಆಗಿ ಹೇಳಿ, ಸ್ಪೀಟ್ದು ಗಾಂಜಾದು ಸೀಕ್ರೆಟ್ ಆಗಿ ಹೇಳಿ.
ಹಾಂ ಸರ್, ಅದೇ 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 ಹಾಂ.
ಸ್ಕೂಲ್ ಎಷ್ಟು ದೂರ ಆಗುತ್ತೆ ಇಲ್ಲಿಗೆ?
1.5 ಕಿಲೋಮೀಟರ್ ಸರ್, ಅಲ್ಲಿ ಲಕ್ಷ್ಮೀಪುರ ಕ್ರಾಸ್.
ನಡ್ಕೊಂಡು ಹೋಗ್ತಾರಾ? ಆಯ್ತು, ತೊಂದರೆ ಇಲ್ಲ.
ಲಕ್ಷ್ಮೀಪುರ ಕ್ರಾಸ್ಗೆ ಹೋಗ್ತಾರೆ ಓಡಾಡೋದು.
ಸ್ವಲ್ಪ ಓದೋದ್ ಕಡೆ, ಮಕ್ಕಳು ಓದೋದ್ ಕಡೆ ಹೆಚ್ಚಿನ ಗಮನ ಹರಿಸಿ.
ಹುಡುಗರು
ಆಯ್ತಮ್ಮ, ನಿಮ್ಮ ಜನ್ರೇಷನ್ ಹಿಂಗಿದೆ, ನೆಕ್ಸ್ಟ್ ಜನ್ರೇಷನ್ ಅಪ್ಗ್ರೇಡ್ ಆಗಬೇಕು, ನಿಮ್ಗಿನ್ನ ಚೆನ್ನಾಗಿರ್ಬೇಕು.
ಹೌದು ಸರ್,
ನೆಕ್ಸ್ಟ್ ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಅರ್ಥ ಆಯ್ತಾ? ಅಂಬೇಡ್ಕರ್ ಎಲ್ಲ ವ್ಯವಸ್ಥೆ ಮಾಡಿ ಹೋಗಿದ್ದಾರೆ, ನಾವು ಬಳಕೆ ಮಾಡ್ಕೋಬೇಕು ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್. ಅವ್ರ ಹೆಸರು ತಗೋಬೇಕು ಹೌದು ಸರ್, ಹೌದು ಸರ್, ಹೌದು ಸರ್.
ಸಂವಿಧಾನದಲ್ಲಿ ಎಲ್ಲ ಅವಕಾಶಗಳು ಕಲ್ಪಿಸಿದ್ದಾರೆ, ನಾವು ಬಳಕೆ ಮಾಡ್ಕೋಬೇಕಲ್ಲ ಕರೆಕ್ಟಾಗಿ.
ಮತ್ತೆ ಸ್ಟೇಷನ್ ನಂಬರ್ ಎಲ್ಲರೂ ಇಟ್ಕೊಳ್ರಿ. ಏನಾದ್ರು ಎಮರ್ಜೆನ್ಸಿ ಇದ್ರೆ 112 ಫೋನ್ ಮಾಡಿ, ಇಲ್ಲ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಿ. 112 ಫೋನ್ ಮಾಡಿದ್ರೆ ಇಮಿಡಿಯೇಟ್ ಹೊಯ್ಸಳ ಬರ್ತದೆ. ಏನೇ ಸಮಸ್ಯೆಯಲ್ಲಿದ್ರೆ ನೀವು ಫೋನ್ ಮಾಡಿದ್ರೆ, ಇಲ್ಲ ಪಕ್ಕದಲ್ಲಿ ಗಲಾಟೆ ಆಗ್ತಾ ಐತೆ ಅಂದ್ರೆ ನೀವು ಅವರು ಏನೋ ಗಲಾಟೆ ಮಾಡ್ಕೊಂತಾರೆ ಅಂತ ಹೇಳಿ ಸುಮ್ಮನೆ ಆಗೋದಲ್ಲ. ನೀವೇ ಫೋನ್ ಮಾಡಿ ಸರ್ ಹಿಂಗ್ ಗಲಾಟೆ ಮಾಡ್ಕೊಂತವ್ರೆ ಅಂತ ಹೇಳಿದ್ರೆ ಪೊಲೀಸರು ಬರ್ತಾರೆ.
ಫಸ್ಟ್ ಕರೆಕ್ಟ್ ಆಗಿರೋ ರೀಸನ್ ಫೋನ್ ಮಾಡಿ. 112 ಯಾಕಂದ್ರೆ ಎಲ್ಲಾ ಕಡೆ ರೀಚ್ ಆಗ್ಬೇಕು. ಬೇರೆ ಯಾವುದೋ ಎಮರ್ಜೆನ್ಸಿ, ಬೇರೆ ಯಾರಿಗೋ ಅರ್ಜೆಂಟ್ ಇರುತ್ತೆ, ನೀವು ಸುಮ್ಮನೆ ಯಾವುದೋ ಸಣ್ಣ ರೀಸನ್ ಫೋನ್ ಮಾಡಿಬಿಟ್ಟು ಪಾಪ ಅವ್ರು ಈ ಕಡೆ ಬಂದ್ರೆ ಅಲ್ಲೇನೋ ಬೇರೆ ಘಟನೆ ಆಗಿರುತ್ತೆ.
ಹೌದೌದು ಹೌದೌದು ಹೌದು ಸರ್.
112 ಭಾಳ ಚೆನ್ನಾಗಿ ರೀಚ್ ಆಗ್ತಾ ಇದೆ. ಅದು ಒಳ್ಳೆ, ನಿಮ್ಗೆ ಅಷ್ಟೊಂದು ಎಮರ್ಜೆನ್ಸಿ ಇದ್ರೆ ಅಷ್ಟೇ ಯೂಸ್ ಮಾಡಿ. ಮಿಕ್ಕದಕ್ಕೆ ಫಾರ್ ಎಕ್ಸಾಂಪಲ್ ನಾಳೆ ಇವತ್ತಾಗುತ್ತೆ, ನಾಳೆ ಏನೋ ಆಗ್ಬೇಕಾಗಿರುತ್ತೆ, ಮಾಡ್ಬೇಕು ಅಂತ ಕೆಲಸಗಳು ನಮ್ಗೆ ಹೇಳಿ, ನಾವು ಒಂದು ಮಾಡ್ಕೊಡ್ತೀವಿ. ಅರ್ಥ ಆಯ್ತಾ? ಅತಿ ಎಮರ್ಜೆನ್ಸಿ ಇರೋದಕ್ಕೆ 112 ಬಳಸ್ಕೊಳ್ಳಿ.
ಸ್ಟೇಷನ್ ನಂಬರ್ ಸ್ಟೇಷನ್ ನಂಬರ್ ನೋಡ್ರಪ್ಪ, 080 ಯಾರ ಬರ್ಕೊಳ್ರಿ
ಬರ್ಕೊಳ್ಳಿ
ಯಾರು ತೋರ್ ಸ್ಟೇಷನ್ ನಂಬರ್ ಯಾರು ಇಲ್ಲ ಅಲ್ಲಿ.
ಹೇಳ್ತೀನಿ. ಮತ್ತೆ ಸರ್ಕಾರಿ ಅಧಿಕಾರಿಗಳು ನಾವು ಯಾವ BBMPದು ಅಥವಾ ಬೇರೆ ಆಧಾರ್ ಅವರು ಅಂತ ಹೇಳಿ ಫೋನ್ ಮಾಡ್ತಾರೆ ನಿಮಗೆ. ನೀವು ಆಮೇಲೆ ಫೋನ್ ಮಾಡಿ ಮಾಹಿತಿ ತಗೊಂಡು ನಿಮಗೆ OTP ಬಂದೈತೆ ಹೇಳಿ ಅಂತಾರೆ. ಆ ಥರ ಇದ್ದಾಗ ಯಾವುದೇ ಕಾರಣಕ್ಕೂ ಹೇಳ್ಬೇಡಿ. ಯಾರನ್ನು ಬಂದು ಮೊಬೈಲಲ್ಲಿ ಯಾರು ಕೇಳೋದಿಲ್ಲ. ಮತ್ತೆ ಭಾನುವಾರ ಟೈಮು ಮತ್ತೆ ಏನು ರಜೆಗಳಿರ್ತದೆ ಆ ಟೈಮಲ್ಲಿ ನಾವು ಬ್ಯಾಂಕ್ ಅವರು ಅಂತೇಳಿ ಫೋನ್ ಮಾಡ್ತಾರೆ.
ಹಾಂ,
ಇವನ್ ನನಗೆ ಬೆಳಗ್ಗೆ ಬಂದಿತ್ತು, ಆ ಥರ ಆಗತ್ತೆ.
ಹೌದು ಸರ್. ನೋಡಿ ಸರ್, ನಿಮಗೆ ಬಂದಿದೆ ಅಂದ್ರೆ ನಮ್ಗೆ
ನೀವು ಯಾರು ನಂಬೇಡಿ ಅಷ್ಟೇ.
ಯಾರು ಮೊಬೈಲ್ ನಂಬರ್ ಯಾರ್ದು ಬೇಕಂತ ತಗೊಬೋದು.
ಎಲ್ಲರಿಗೂ ಮಾಡ್ತಾರೆ.
ನನಗೆ ಇವತ್ತೇ ಬೆಳಗ್ಗೆ ಬಂದೈತೆ, ನಾನ್ ಬ್ಯಾಂಕ್ ಆಫೀಸರ್ ಅಂತೇಳಿ. ಸೊ ನೀವೇ ಬೈಬೇಕು, ಭಾನುವಾರ ಯಾವ್ದು ಓಪನ್ ಇರ್ತದೆ, ಯಾವ್ದು ಓಪನ್ ಇರಲ್ಲ, ಅದನ್ನ ನೀವು ಅರ್ಥ ಮಾಡ್ಕೊಬೇಕಷ್ಟೇ.
ಆಮೇಲೆ ಮಕ್ಕಳಿಗೆ ಜಾಸ್ತಿ ಮೊಬೈಲು ಬಹಳ ಕಡಿಮೆ ಉಪಯೋಗ ಆಗೋದಕ್ಕಷ್ಟೇ ಕೊಡಿ. ಏನೇನಿತ್ತು ಕೊಟ್ಬಿಡೋದು. ಅವ್ರು ಏನು ಮಾಡ್ತಾರೆ, ಫೇಸ್ಬುಕ್ ಅಕೌಂಟು, ಇನ್ಸ್ಟಾಗ್ರಾಮ್ ಅಕೌಂಟ್ ಅಂತೆ ಅವಂತೆ ಇವಂತೆ ಓಪನ್ ಮಾಡ್ಕೊಂಡು ಅವ್ರ ಫೋಟೋಸ್ ಎಲ್ಲ ಹಾಕ್ತಾರೆ. ಆಮೇಲೆ ಅದನ್ನೇ ತಕೊಂಡು ಅದನ್ನ ಒಂಥರ
ಬ್ಲಾಕ್ ಮೇಲ್ ಮಾಡ್ತಾರೆ. ಆಮೇಲೆ ಅಶ್ಲೀಲ ಫೋಟೋಗೋಸ್ಕರ ಹಾಕ್ಸಿ
ಬೇರೆ ಈ ಮುಖಾನ ಬೇರೆ ಒಂದು ಬಾಡಿಗೆ ಫಿಕ್ಸ್ ಮಾಡ್ಬಿಡೋದು, ನೆಕೆಡ್ ಇದಕ್ಕೆ ಫಿಕ್ಸ್ ಮಾಡಿಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ಕೊಡಿ ಅದು ಕೊಡಿ ಇದು ಕೊಡಿ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದೆಲ್ಲ ಆಗ್ತವೆ.
ಅವೆಲ್ಲ ಜಾಸ್ತಿ ಆಗಿದೆ. ಎಲ್ಲಿ?
ಬಡವ್ರ ಮಕ್ಕಳು, ಕೆಲವರ್ಗದವ್ರ ಮಕ್ಕಳನ್ನೇ ಜಾಸ್ತಿ ಈ ಥರ ಆಗ್ತಾ ಇದೆ. ಬಲಿಪಶುಗಳು ಅವರೇ ಆಗ್ತಾ ಇದ್ದಾರೆ.
ಆಯ್ತು ಸರ್, ಅದೊಂದು.
ಶ್ರೀಮಂತರು ದೊಡ್ಡ ದೊಡ್ಡ ಲೇಔಟ್ಗಳಲ್ಲಿರೋರು ಬುದ್ಧಿವಂತಿಕೆ ಇರುತ್ತೆ, ಕಾನೂನು ಗೊತ್ತಿರುತ್ತೆ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ಅವು ಬಹಳ ಕಡಿಮೆ ಬರ್ತವೆ.
ಹೌದು ಹೌದು ಸರ್, ಅವ್ರದ್ದೆಲ್ಲ ಗೊತ್ತಾಗಲ್ಲ, ಪ್ರಾಬ್ಲಮ್ ಇಲ್ಲ. ಹೌದು ಸರ್,
ಬಟ್ ಇಂಥ ಏನು ಹಿಂದುಳಿದ ಪ್ರದೇಶಗಳು, ಹಿಂದುಳಿದ ವರ್ಗದವರಲ್ಲಿ ಜಾಸ್ತಿ ಆಗ್ತದವೆ. ಅದಾಗೋದು ಬೇಡ. ಸ್ವಲ್ಪ ಮಕ್ಕಳಿಗೆ ತಿಳುವಳಿಕೆ ಹೇಳಿ, ಚೆನ್ನಾಗಿ ಓದೋದ್ರ ಕಡೆ ಗಮನ ಹರ್ಸಕ್ಕೆ ಹೇಳಿ.
ಆಯಿತು ಸರ್,
ನಮ್ಮ ನಾಲೆಜ್ is power ಅಂತಾರೆ, ನಾಲೆಜ್ is currency.
ಆಯ್ತು ಸರ್.
ಜ್ಞಾನ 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 ಇದ್ರೆ ಎಲ್ಲ ಇದು ಪವರ್ ಅದು ಅಲ್ವಾ? ಜ್ಞಾನ ಇದ್ರೆ ದುಡ್ಡು ಬರುತ್ತೆ ಹಂಗೆ. ಅದನ್ನ ಅದಕ್ಕೆ ಚೆನ್ನಾಗಿ ಓದಿಸಿ ಮಕ್ಕಳನ್ನ. ಗೌರ್ಮೆಂಟ್ ಸ್ಕೂಲೇ ಪರವಾಗಿಲ್ಲ, ಗೌರ್ಮೆಂಟ್ ಸ್ಕೂಲಲ್ಲಿ ಭಾಳ ಚೆನ್ನಾಗಿದ್ದಾವೆ ಈಗ. ಸುಮ್ಮನೆ ತಪ್ಪು ತಿಳುವಳಿಕೆಗಳು, ಬರೇ ಪ್ರೈವೇಟ್ ಸ್ಕೂಲ್ಗೆ ಅಲ್ಲೋಗೋರ್ ಮಕ್ಕಳು ಮಾತ್ರ ಉದ್ಧಾರ ಆಗ್ತಾರೆ ಅನ್ನೋದು ಕಾನ್ಸೆಪ್ಟು ಬಹಳ ಇದೆ, ಅದು ತಪ್ಪು. ಅದು ನಮ್ಮ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಸರ್ಕಾರ ಲಕ್ಷಾಂತರ ರೂಪಾಯಿ ಸಂಬಳ ಕೊಡ್ತಾ ಇರುತ್ತೆ, ಏನೋ ಸ್ವಲ್ಪ ಫೆಸಿಲಿಟೀಸ್ ಕಡಿಮೆ ಇರ್ಬೋದು ಬೇರೆ ಬೇರೆ, ಅಷ್ಟೇ ಬಿಟ್ಟರೆ ಒಳ್ಳೆ ಎಜುಕೇಶನ್ ಸಿಗುತ್ತೆ. ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಚೆನ್ನಾಗಿ ಓದಿಸಿ ಮಕ್ಕಳನ್ನ, ಸ್ವಲ್ಪ ತಿಳುವಳಿಕೆ ಕೊಡಿ.
ಮತ್ತೆ 18 ವರ್ಷದ ಒಳಗಡೆ ಇರೋರು ಯಾರು ಕೆಲಸ ಮಾಡಂಗಿಲ್ಲ. ಅಂದ್ರೆ ತಂದೆ ತಾಯಿಗೆ ಸಪೋರ್ಟ್ ಮಾಡ್ಬೋದು ಅಷ್ಟೇ. ನೀವೆಲ್ಲೋ ಹೋಗಿ ಕೆಲ್ಸಕ್ಕೆ ಸೇರ್ಸೋದು ಆ ತರ ಯಾವ್ದು ಮಾಡಂಗಿಲ್ಲ. ಮಾಡಿದ್ರೆ ಅದು ಸಹ ಅಫೆನ್ಸ್ ಆಗ್ತದೆ, 6 ತಿಂಗಳು ಜೈಲ್ಗೆ ಹೋಗ್ಬೇಕಾಗ್ತದೆ ತಂದೆ ತಾಯಿಗಳು. ಅದಕ್ಕೆ ಏನು ಕಾಲೇಜಿಗೆ ಕಳ್ಸ್ಬೇಕು, ಸ್ಕೂಲಿಗೆ ಕಳ್ಸ್ಬೇಕು. 18 ವರ್ಷದ ಒಳಗಡೆ ಇರೋರ್ನ ಯಾರನ್ನು ಕೆಲ್ಸಗಳಿಗೆ, ಗಾರೆ ಕೆಲ್ಸಕ್ಕೆ ಕರ್ಕೊಂಡು ಹೋಗೋದು ಇಲ್ಲ ಎಲ್ಲ.
ಕೊಡೋಕೆ ಹೋಗ್ಬೇಡಿ. ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, account details, bank account details ಆಗಿರ್ಬೋದು, ಆಮೇಲೆ ATM card details ಆಗಿರ್ಬೋದು, ಇಂಥವೇನೂ ಮಾಡೋಕ್ಕೆ ಹೋಗ್ಬೇಡಿ. ನಿಮ್ಮ ಅಮೌಂಟಲ್ಲಿ, ನಿಮ್ಮ ಅಕೌಂಟಲ್ಲಿರೋ ದುಡ್ಡೆಲ್ಲ ಹೊರಟೋಗ್ಬಿಡುತ್ತೆ ಆಮೇಲೆ.
ಲಾಸ್ಟ್ ಟೈಮ್ ಹಿಂಗೆ ಒಬ್ರು ಅಲ್ಲಿ ಶಂಕರ್ ಅಂತಿದ್ದಾರೆ, ಒಂದು 25,000 ರೂಪಾಯಿ ಕಳ್ಕೊಂಡ್ರು
ಹಾಂ,
ನಮ್ದು ಹಂಗೆ ಸರ್ ಆಯ್ತು.
ಗಾಡಿದು.
ನಿಮ್ಮದು ಆಗ್ಬಿಟ್ಟಿದ್ಯಾ?
ಕಂಪ್ಲೇಂಟ್ ಕೊಟ್ಟಿವಿ ಸರ್, ನಾವು ಕಂಪ್ಲೇಂಟ್ ಕೊಟ್ಟಿವಿ ಸರ್.
ಹಾಂ, ಸ್ವಲ್ಪ ನೋಡ್ಕೊಂಡು ಮಾಡಿ.
50,000 ರೂಪಾಯಿ ಕಳ್ಕೊಂಡ್ರು.
ಮತ್ತೆ
ಆಮೇಲೆ ಹೋಗಿದ್ದು ಸಿಗಲ್ಲ ಅದು.
ಹೋಗಿತ್ತು ಅಷ್ಟೇ,
ಬಾಯಿ ಮುಚ್ಕೊಂಡು.
ಅದು ಮಾಡೋರು ಯಾರಪ್ಪ ಅಂದ್ರೆ, ಯಾರೋ ನಿಮ್ಮಂಥವ್ರ ಅಕೌಂಟ್ ನಂಬರ್, ಆಧಾರ್ ಕಾರ್ಡ್ ತಗೊಂಡಿರ್ತಾರೆ, ನಿಮ್ಮಂಥವ್ರದೇ ಹೆಸರಲ್ಲಿ ಅಕೌಂಟ್ ಓಪನ್ ಮಾಡಿಸ್ತಿರ್ತಾರೆ, ಎಲ್ಲ ದುಡ್ಡು ತಗೊಂಡ್ಬಿಟ್ಟು ಹೊರಟೋಗ್ಬಿಡ್ತಾರೆ.
ಮಸಾನಕ್ಕೆ ಹೋಗಿ ಏನೋ ವಾಪಸ್ ಬರುತ್ತೆ, ಬರಲ್ಲ.
ಲಾಸ್ಟಿಗೆ ನಿಮ್ಮಂಥವ್ರ ತಗಲಾಕಂತಾರೆ ಅಮಾಯಕರು, ಹುಡ್ಕೊಂಡೋದ್ರೆ ಅರ್ಥ ಆಯ್ತು.
ನಮ್ಮ ಹತ್ರ ಹಂಗ್ ಬಂದಿಲ್ಲ ಸರ್.
ಅದಕ್ಕೆ ಯಾರಿಗೂ ಯಾವ ಡೀಟೇಲ್ಸನ್ನು ನಮ್ಮ ಡೀಟೇಲ್ಸ್ ಕೊಡಬಾರ್ದು.
ಪೊಲೀಸ್ ಇದ್ರಲ್ಲಿ ಬಂದಿದ್ದಾರೆ ಸರ್, ಫೋಟೋನಲ್ಲಿ ಪೊಲೀಸ್ ಯೂನಿಫಾರ್ಮ್ ಹಾಕೊಂಡಿದ್ರು ಫೋಟೋನಲ್ಲಿ.
ಈಗ ಏನ್ ಮಾಡ್ತಾರೆ ಸರ್? ಈಗ
ಇನ್ಫಾರ್ಮ್ ಪೊಲೀಸ್ ಇನ್ಫಾರ್ಮ್ ಮೇಲೆ ಬಂದಿರೋ
ನೀವು ತಗೊಳ್ರಿ ಅಂತ ಹೇಳಿ ಫೋಟೋ ಹಾಕಿ ನಾವು ಟ್ರಾನ್ಸ್ಫರ್ ಆಗಿದೆ.
ಸರ್, ಅದೇನ್ ಮಾಡ್ತಾರೆ? DPL ಏನ್ ಮಾಡ್ತಾರೆ ಸರ್? ಯಾವ ಫೋಟೋ, ಆರ್ಮಿ ಫೋಟೋ ಹಾಕ್ಬಿಟ್ಟು ಅದನ್ನ ನನ್ನ ಪೊಲೀಸು, ನನ್ನ ಆರ್ಮಿ ಅಂತ ಹೇಳ್ಕೊತಾರ ಅವರು. ATM card renewal ಮಾಡಬೇಕು, ಎಕ್ಸ್ಪೈರ್ಡ್ ಆಗಿದೆ ನಮ್ಮ ಆರ್ಮಿ, ಹಿಂಗೆ ಈ ತರ ಎಲ್ಲ ಹೇಳ್ಕೊಂಡು ಮಾಡಿದಾಗ ಅವರು ಪೊಲೀಸ್
ನಂಬಬಾರ್ದಮ್ಮ, ನಂಬಬಾರ್ದು, ಯಾರನ್ನೂ ನಂಬಬೇಡಿ. ಆಮೇಲೆ ನೀವು ಏನು ಇದರಲ್ಲಿ ಸೋಷಿಯಲ್ ಮೀಡಿಯಾ ಆನ್ಲೈನಲ್ಲಿ ಬರುತ್ತೆ, ಅದನ್ನು ಬಹಳ ಕಡಿಮೆ ನಂಬಿ, ಅರ್ಥ ಆಯ್ತಾ? ಯಾವುದು ಆಮೇಲೆ ನಮಗೆ ಟೆಂಪ್ಟ್ ಮಾಡ್ತಾರೆ, ನಿಮ್ಗೆ ಅದೇನೋ ದುಡ್ಡು ಬರುತ್ತೆ, ನಿಮ್ಗೆ ಅದೇನೋ ಪಾಯಿಂಟ್ಸ್ ಕೊಡ್ತೀವಿ, ಆ ಪಾಯಿಂಟ್ಸ್ ಇಂದ ಲೋನ್ ತಗೋಬೋದು ಅಂತನೋ ಮತ್ತೊಂದು ಗಿತ್ತೊಂದು ಏನೇನೋ ಕತೆಗಳು ಹೇಳ್ತಾರೆ, ಇಲ್ಲ ಉದ್ಯೋಗ ಕೊಡ್ತೀವಿ.
ಎಲ್ಲ ನಾವ್ ಹೇಳ್ತೀವಿ ಸರ್, ಆ ಥರ ನಮ್ ಕಷ್ಟ ಈ ತರ ಬಂದ್ ಕೇಳಿದ್ರೆ ನಾವು ಹೇಳ್ತೀವಿ ಸರ್. ಏನೇ
12 ಗಂಟೆಗೆ ಬಂದ್ರೆ ಕೋಳಿ ಕಸ ಇಲ್ಲ ಹಾಕ್ತಾರೆ.
ನಿನ್ನೆ ಒಬ್ಬ ಹಿಡಿದಿದ್ದೀನಿ ಸರ್, ನಿನ್ನೆ ಕೋಳಿ ಕಸ ಹಾಕೊಂಡು ಹಿಡಿದಿದ್ದೀನಿ, ಅವ್ನ ಗಾಡಿ ನಂಬರ್ ಐತೆ, ಫೋಟೋನು ಐತೆ.
ಕೆಲಸ ಮಾಡಿ, ಬರೀ ಇಟ್ಕೊಳ್ಳೋದಲ್ಲ, ಸ್ಟೇಷನ್ಗೆ ಇಟ್ಕೊಡಿ
ಪ್ಲೇಟ್ ಇರಲ್ಲ. ಸರ್. ನಂಬರ್ ಪ್ಲೇಟ್ ಇಲ್ಲ, ಎಲ್ಲ
ಇಲ್ಲಿ ನಂಬರ್ ಪ್ಲೇಟ್ ಐತೆ.
ಅಲ್ಲ, ಇಟ್ಕೊಂಡು ಫೋನ್ ಮಾಡಿ, ನಮ್ಮವ್ರು ಬಂದು ಇಟ್ಕೊಂಡು ಸ್ವಲ್ಪ ಏನೋ ಸಣ್ಣ ಪುಟ್ಟ ಕೇಸ್ಗಳು ಸ್ವಲ್ಪ ಹಾಕ್ತಿದ್ರೆ ಸ್ವಲ್ಪ ಭಯ
ಅವ್ನ ಫೋಟೋನು ಐತೆ, ನಿನ್ನೆ ಅವ್ನ ಗಾಡಿ ನಂಬರ್ ಇದೆ.
ನಮ್ಮ ಪೊಲೀಸರ ಗಮನಕ್ಕೆ ತಗೊಂಬರ್ತೀವಿ.
ನನ್ನ ಗಾಡಿ ಆಟೋ ಮಧ್ಯದಲ್ಲಿ ಹಾಕಿದ್ದೆ, ಸೈಡ್ಗೆ ಸರ್ಸಲ್ಲಿ ಮತ್ತೆ ಗಾಡಿ ಚಾಲು ಮಾಡ್ಕೊಂಡು ಹೊಂಟೋದ ಅವನು.
ಅದೇನೋ ಎನ್ಕ್ವೈರಿ ಮಾಡಕ್ ಹೋದ್ರೆ ನಮಗೆ ದಬ್ಬಳಿಕೆ ಮಾಡ್ತಾರೆ ಅವರು. ಎಲ್ಲಿಂದ ಬಂದ್ರೆ ಬೋಳಿ ಮಕ್ಕಳ ಸುಳೆ ಮಕ್ಕಳ ಅಂತೆಲ್ಲ ಅವಾಗ ಜನ ಮಾತಾಡ್ತಾರೆ. ಜೊತೆಲಿದ್ರೆ ಮಾತಾಡ್ತಾರೆ.
ಕೊಡ್ರಿ ಇಲ್ಲಿ.
CC camera ಹಾಕ್ಸಿ ಸರ್.
ಆಯ್ತಮ್ಮ, ಟ್ರೈ ಮಾಡ್ತೀನಿ.
ಹ್ಞೂ ಸರ್, ಅದೊಂದು ಮಾಡಿದ್ರೆ ನೋಡಿ ಎಲ್ಲ.
ಯಾವ್ದ್ರಲ್ಲಿ ಆಗುತ್ತೆ?
ಹ್ಞೂ ಸರ್.
ಬೇಕಾದ್ರೆ MLA ಕಡೆ
ಹೊಸದಾಗಿ ಯಾವ್ದೋ ನಮ್ಮದ್ರಲ್ಲಿ ಬರುತ್ತೆ.
ಅವ್ರ ಕಡೆ MLA ಸಾಹೇಬ್ರ ಕಡೆ ಎಲ್ಲ
ಸೇಫ್ ಸಿಟಿ ಪ್ರಾಜೆಕ್ಟ್.
Sir, MLA
safe city project ಅಂತ ಇದೆ, ಅದು ಯಾವಾಗ ಬರುತ್ತೆ ನೋಡ್ಕೊಂಡು ನಾವು
ಆಯ್ತು ಸರ್, ಅದೊಂದು
MLA ಕಡೆ ಲೆಟರ್ ಹಾಕ್ಸ್ಕೊಂಡ್ರೆ ಬೇಕಾದ್ರೆ ಸ್ಟೇಷನ್
ಅಲ್ಲ, ಸ್ಟೇಷನ್ ಅಲ್ಲ, ಅವ್ರು MLA
ಸಂಬಂಧ ಇಲಾಖೆಗೆ ಹಾಕ್ತಾರೆ.
BBMP ಕಡೆಯಿಂದನೂ ಹಾಕ್ತಾರೆ. ನಮ್ಮಲ್ಲಿ ಕಡಿಮೆ ಬರೋದು CC camera ಎಲ್ಲ BBMP ಕಡೆಯಿಂದ ಹಾಕ್ತಾರೆ. BBMP letter ಮಾಡ್ತೀವಿ ಒಂದು.
ನಮಗೆ ಮೇನ್ ಒಂದು ಪೊಲೀಸ್
BBMP ಒಂದು ಲೆಟರ್ ಹಾಕ್ಸಿ, BBMP
ಇಲ್ಲ.
ಎಲ್ಲಿಂದ ಬರ್ತಾನೆ ಗೊತ್ತಿಲ್ಲ
ಹೆಲ್ಮೆಟ್ ಹಾಕೊಂಡಿರ್ತಾನೆ ಸರ್, ಹೆಲ್ಮೆಟ್ ಹಾಕಿರ್ತಾನೆ ಅಷ್ಟೇ, ಪ್ಯಾಂಟ್ ಮಾತ್ರ ಬಿಚ್ಚಿರ್ತಾನೆ.
ಮಕ್ಕಳೆಲ್ಲ ಸ್ಕೂಲಿಂದ
ಮಕ್ಕಳು ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಹೋಗ್ತಾರೆ ಬರ್ತಾರೆ. ಅವನು ಒಬ್ರು ಲೇಡೀಸ್ ಬಂದ್ರೆ ಅದೇ ಸತಿ ಒಂದ್ ಸತಿ ಆ ಹುಡುಗಿ ಹೋಗ್ತಾ ಅಲ್ಲೇ ಇದ್ರೆ ಹೋಗ್ತಾನೆ ಬರ್ತಾನೆ, ಹೋಗ್ತಾನೆ ಬರ್ತಾನೆ.
ಸಂಭ್ರಮ್ ಕಾಲೇಜ್ ಹಾಸ್ಟೆಲ್ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ.
ನಮ್ ನಂಬರ್ ಕೊಡ್ತೀವಿ.
ನಮ್ಗೆ ಗೊತ್ತಿಲ್ಲ ಸರ್, ಇವಾಗ ಗೊತ್ತಾಗಿದ್ದಲ್ಲ.
ಈಗ ನೀವ್ ಹೇಳ್ತಾ ಇರೋದ್ರಿಂದ ನಮ್ ಗಮನಕ್ಕಂತೂ ಬರ್ತಾ ಇರೋದು, ಇಲ್ಲಿವರೆಗೂ ನಮ್ ಗಮನಕ್ಕೆ ಬಂದಿಲ್ಲ.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ನಾನು ಬ್ಯಾಸ್ಕೆಟ್ ಎರಡು ಕೈಲಿ ಹಿಡ್ಕೊಂಡು ಬರ್ತಾ ಇದ್ದೀನಿ ಸರ್. ಇವಾಗ ನೋಡಿ, ನಮ್ಗೆ ಬೇಜಾರಾಗುತ್ತೆ, ಯಾರಿಗೂ ಹೇಳಿಲ್ಲ, ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಅವನು ಇಲ್ಲಿಂದ ಬರ್ತಾ ಇದ್ದಾನೆ, ನಾನು ಅಲ್ಲಿಂದ ಬರ್ತಾ ಇದ್ದೀನಿ. ಫುಲ್ ಗಾಡಿ ಮೇಲೆ ಹಿಂಗ್ ಬಂದಿರೋನು, ಕೂತ್ಕೊಂಡಿರೋನು ಹಿಂಗೆ ಎತ್ಬಿಟ್ಟು ಎಲ್ಲ ಬಿಚ್ಬಿಟ್ಟು ಹಂಗೆ ಹರ್ಕೊ ಬರ್ತಾನೆ ಸರ್. ನನಗೆ ಭಯ ಆಯ್ತು, ಹಂಗೆ ಅಯ್ಯಪ್ಪ ಅಂತ ಕಿಚ್ಕೊ ಬಂದಿದ್ದೀನಿ ಸರ್ ನಾನು.
ನಮ್ಮ ಮೇಡಮ್ ಅವರು ನಮ್ಗೆ ಹೆಲ್ಪ್
ಅಷ್ಟೊಂದು ಭಯ ಆಯ್ತು ನಮ್ಗೆ. ಫುಲ್ ಬಿಚ್ಬಿಟ್ಟು ಹಂಗೆ ಬರ್ತಾ ಇದ್ದಾನೆ ಸರ್.
ಯಾವಾಗ್ಲೂ ಡೈಲಿ
ಗಾಡಿ ಮೇಲೆ. ಅವತ್ತೊಂದ್ ದಿವ್ಸ ನೋಡ್ತೀನಿ ನಾನು.
12 ಗಂಟೆಯಿಂದ 3 ಗಂಟೆ ತನಕ ಇರ್ತಾನೆ.
ಮತ್ತೆ 12 3 ಗಂಟೆ ಇದ್ರೆ ನಿಮ್ಮ ಯುವಕರು
ನಾವು ಹೋಗುವಾಗ
ಎಲ್ಲಿ ಗಂಡ್ ಮಕ್ಳು ಟೈಮಲ್ಲಿ ಸಿಕ್ಕಲ್ಲ ಸರ್ ಅವನು.
ಏನ್ರಲ್ಲಿ ಬರ್ತಾನೆ ನಾನು? ಏನ್ರಲ್ಲಿ ಬರ್ತಾನೆ?
ಗಾಡಿಯಲ್ಲಿ ಬರ್ತಾನೆ ಅವನು, ಟೂ ವೀಲರ್ ಅಲ್ಲಿ. ಆ ತರ ಟೂ ವೀಲರ್ ಅಲ್ಲಿ ಬರ್ತಾನೆ.
ಲಾಸ್ಟ್ ಟೈಮ್ BBMP ಕಡೆಯಿಂದ ಲೈಟ್ ಹಾಕ್ಸಿ ಸರ್, ಆ ಕಡೆ ಎಲ್ಲ ಲೈಟ್ ಹಾಕ್ಸಿ ಏನ್ ಮಾಡ್ತಾನೆ, ನೈಟ್ ಹೊತ್ತು ಬಂದ್ಬಿಟ್ಟು 12 ಗಂಟೆಗೆ ಬಂದು ಎಲ್ಲ ಹೊಡೆದಾಕ್ತಾರೆ.
ಎಲ್ಲ
ಯಾರು ಇಲ್ಲ.
ಹೊಡ್ದಾಕ್ಬಿಡ್ತಾರೆ ಸರ್, ಹಂಗ್ ಮಾಡ್ತಾರೆ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.